Hi guys, Bigg Boss live ಅಪ್ಡೇಟ್ನಲ್ಲಿ ಒಂದು ದೊಡ್ಡ ಜಗಳ ಆಗ್ತಾ ಇದೆ. ಈ ಒಂದು ಜಗಳ ಯಾತಕ್ಕಾಗಿ ಆಗ್ತಾ ಇದೆ ಅಂತ ಆಲ್ರೆಡಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ. ಹೌದು ಗೈಸ್, ಅಷ್ಟೇ ಅಲ್ಲದೆ ಈ ಒಂದು ಜಗಳದಲ್ಲಿ ಭಯಪಟ್ಟು ಗಿಲ್ಲಿರವರು ಔಸ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಅವ್ರು ಯಾತಕ್ಕಾಗಿ ಔಸ್ಕೊಂಡಿದ್ದಾರೆ ಏನು ಎಲ್ಲನೂ ಕೂಡ ನಾನು ನಿಮಗೆ ಕಂಪ್ಲೀಟಾಗಿ ಹೇಳ್ತೀನಿ. ಅದಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ ಗೈಸ್. ಓಕೆ ಗೈಸ್, ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ, ನೋಡೋಣ ಯಾರ್ಯಾರು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರೋ ಹಾಗೆ ನಿನ್ನೆಯ ಒಂದು ಎಪಿಸೋಡ್ ಮುಗಿದ ನಂತರ biggboss ಅವರು ಈ ಒಂಟಿ ತಂಡಕ್ಕೆ ಒಂದು ಪನಿಷ್ಮೆಂಟ್ನ ಕೊಟ್ಟಿದ್ದಾರೆ. ಅದು ಏನಪ್ಪ ಅಂತ ಅಂದರೆ, ಜಂಟಿ ತಂಡ ಏನಿದೆ ಅವರು ಕೊಟ್ಟಿರುವಂಥ ಹ್ಯಾಂಡ್ ಕಪ್ನ ಕರೆಕ್ಟಾಗಿ ಹಾಕೊಂಡಿಲ್ಲ, ಸಾಕಷ್ಟು ರೂಲ್ಸ್ನ ಬ್ರೇಕ್ ಮಾಡಿದ್ದಾರೆ. ಈ ಒಂದು ರೂಲ್ಸ್ನ ಬ್ರೇಕ್ ಮಾಡದೇ ಇರೋ ರೀತಿ ಒಂಟಿ ತಂಡ ನೋಡ್ಕೋಬೇಕಾಗಿತ್ತು. ಸೊ ಅವರು ಅಬ್ಸರ್ವ್ ಮಾಡಿದ್ರು ಕೂಡ ಆ ಒಂದು ರೂಲ್ಸ್ ಏನಿದೆ ಅದನ್ನ ಕರೆಕ್ಟಾಗಿ ನೋಡ್ಕೊಂಡಿಲ್ಲ ಅಂತ ಅವರು ಮನೆಯಿಂದ ಹೊರಗಡೆ ಮಲಗಬೇಕು, ಅಂದರೆ ಅವರ ಒಂದು ರೂಮ್ ಏನಿದೆ ಮಲಗೋ ರೂಮನ್ನು ಬಳಸುವಂತಿಲ್ಲ ಅಂತೇಳಿ ಆ ಒಂದು ಪನಿಷ್ಮೆ ಪನಿಷ್ಮೆಂಟ್ನ ಕೊಟ್ಟು ಕೊಟ್ಟಿದ್ದರು. ಇದೆಲ್ಲ ಆದ ನಂತರ ಮನೆಯಲ್ಲಿ ಕರೆಕ್ಟಾಗಿ ಅಡ್ಗೋ ಅಡುಗೆ ಮಾಡೋದಿಲ್ಲ, ಮಂಜು ಭಾಷಿಣಿ ಏನಿದ್ದಾರೆ ಅವರು ನಾವು ಮಾಡಿದ್ದನ್ನ ಮೂರೊತ್ತು ಕೂತ್ಕೊಂಡು ತಿಂತಾರೆ ಅಂತ ಹೇಳಿದ್ದಾರೆ ಅಂತ ಅಶ್ವಿನಿ ಗೌಡ ಏನಿದ್ದಾರೆ ಅವರು ತುಂಬಾ ಜೋರಾಗಿ ಕೂಗಾಡ್ತಾ ಇರ್ತಾರೆ. ಈ ಮಧ್ಯೆ ಒಂಟಿ ತಂಡ ಏನಿದೆ, ಒಂಟಿ ತಂಡದವರು ಜಂಟಿ ತಂಡ ಊಟ ಮಾಡೋ ಹಾಗಿಲ್ಲ ಅಂತ ಅಲ್ಲಿರುವಂಥ ಸ್ಟೂಲ್ನ ತಂದು ಅಡ್ಡ ಇಟ್ಟಿರ್ತಾರೆ. ಸೊ ಈ ಒಂದು ಮಧ್ಯೆ ಧ್ರುವರವರು ಈ ಒಂದು ವಿಚಾರನ ಸಾಲ್ವ್ ಮಾಡೋಕ್ಕೆ ಕರ್ಕೊಬಂದಾಗ ಈ ರೀತಿ ಒಂದು ಇನ್ಸಿಡೆಂಟ್ ನಡೆಯುತ್ತೆ. ನಂತರ ಧ್ರುವ ಏನಿದ್ರೆ ಅಲ್ಲಿಂದ ಕಷ್ಟಪಟ್ಟು ಕರ್ಕೊಬಂದಿದ್ದೀನಿ, ಈ ಒಂದು ಮ್ಯಾಟ್ರ್ ಸಾಲ್ವ್ ಮಾಡಿ ಎಲ್ಲರೂ ಕೂಡ ಮುಂಚಿನ ರೀತಿ ನಡ್ಕೊಂಡು ಹೋಗೋಣ ಅಂತ. ಸೊ ಇವಾಗ ಬನ್ನಿ ನೀವು ಈ ರೀತಿ ಅಡ್ಡ ಇಡ್ತಾ ಇದ್ದೀರಾ, ಈ ಇದು ಸರಿಯಲ್ಲ ಅಂತ ಅಶ್ವಿನಿ ಗೌಡ ವಿರುದ್ಧ ತುಂಬಾ ಜೋರಾಗಿ ಕೂಗಾಡ್ತಾರೆ. ನಂತರ ಅವರು ಕೂಡ ಮಾತು ಕೇಳ್ತಾ ಇದ್ದಾಗ ಗಿಲ್ಲಿ ಮತ್ತು ಕಾವ್ಯ ಏನಿದ್ದಾರೆ ಅವರಿಬ್ಬರು ಕೂಡ ವಾಶ್ರೂಮ್ ಏನಿದೆ ಅಲ್ಲೇ ನಿಂತ್ಕೊಂಡು ಬಗ್ಗಿ ಬಗ್ಗಿ ಆ ಒಂದು ಜಗಳಕ್ಕೆ ಇಂಟರ್ಫಿಯರ್ ಆಗದೇ ಇರೋ ರೀತಿ ಅಲ್ಲಿಂದನೇ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಯಾಕೆ ಅಂತ ಅಂದರೆ ಮುಂಚೆನೇ ಬಂದು ಅವರು ಕೂಡ ಜಗಳ ಆಡ್ಕೊಂಡು ಹೋಗಿರ್ತಾರೆ, ಅದರಿಂದ ಈ ಒಂದು ಜಗಳಕ್ಕೆ ಅವರು ಇಂಟರ್ಫಿಯರ್ ಆಗೋದಿಲ್ಲ. ನಂತರ ಧ್ರುವ ಏನಿದ್ದಾರೆ ಅವರ ಕೋಪ ಮಿತಿ ಮೀರಿ ಎಲ್ಲರ ವಿರುದ್ಧ ತುಂಬಾ ಕೂಗಾಡ್ತಾರೆ. ಕೊನೆಯದಾಗಿ ಈ ಒಂದು ಜಗಳ ಏನಿದೆ ಅದು ಸಾಲ್ವ್ ಆಗೋಕ್ಕೆ ಹಂತಕ್ಕೆ ಬಂದಾಗ ಅಲ್ಲಿರುವಂಥ ಕಾವ್ಯರವರು ಬಂದು ಸ್ವಲ್ಪ ಉಪ್ಪಾಗ್ತಾರೆ ಅಂತಲೇ ಹೇಳ್ಬೋದು. ಸರಿ ಆಯಿತು, ನಾವು ಹೇಳಿದ್ದೀವಿ ಅಂತಲೇ ಅಂದ್ಕೊಳ್ಳಿ, ಏನಂತ ಹೇಳಿದ್ವಿ, ಮೂರೊತ್ತು ಊಟ ಮಾಡ್ತಾರೆ ಅಂತ ಹೇಳಿದ್ವಿ ಅಷ್ಟೇ. ಸೊ ಅದರಲ್ಲಿ ಏನು ತಪ್ಪಿದೆ, ಊಟ ಮಾಡ್ತಾರೆ ಅಂತ ಹೇಳಿದ್ವಿ, ಬಿಟ್ಟು ಊಟ ಮಾಡ್ತಾರೆ ಅಂತ ಯಾರೂ ಹೇಳಿಲ್ಲ ಅಂತ ಎಲ್ಲರೂ ಕೂಡ ವಾದ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ biggboss ಮನೆಯಲ್ಲಿ ಒಂದು ಜಗಳ ನಡೀತಾ ಇದೆ, ಇನ್ನೂ ಕೂಡ ಯಾರೂ ಕೂಡ ಕೂಲ್ ಆಗಿಲ್ಲ. ಸೊ ನೋಡೋಣ ಈ ಒಂದು ಜಗಳ ಎಲ್ಲಿವರೆಗೂ ಹೋಗುತ್ತೆ, ಈ ಒಂದು ಜಗಳನ ನೆಕ್ಸ್ಟ್ ವೀಕೆಂಡ್ಗೆ ತಗೊಂಡು ಹೋಗಬೇಕು ಅಂತ ಎಲ್ಲರೂ ಕೂಡ ಡಿಸೈಡ್ ಮಾಡ್ತಾ ಇದ್ದಾರೆ. ಅಂದಿದ್ದವರು ಇಲ್ವಂತ kicchasudeep ಅವ್ರ ಜೊತೆನೇ ಕೇಳಬೇಕು ಅಂತ. ಓಕೆ ಗೈಸ್, ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾ ಇರಿ. Okay friends, bye.